Bengaluru ನಗರದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಡಿಸಿಎಂ ಡಿ.ಕೆ. ಶಿವಕುಮಾರ್ ರವರು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳ ಜೊತೆ ವಿಧಾನಸೌಧದಲ್ಲಿ ಇಂದು ಸಮಾಲೋಚನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನಿಯಾ, ಜಿಬಿಎ ಸಮಿತಿ ಅಧ್ಯಕ್ಷ ಶಾಸಕ ರಿಜ್ವಾನ್ ಅರ್ಷಾದ್, ಆಡಳಿತಾಧಿಕಾರಿ ತುಷಾರ್ ಗಿರಿನಾಥ್, ಮುಖ್ಯ ಆಯುಕ್ತ ಡಾಕ್ಟರ್ ಮಹೇಶ್ವರ್ ರಾವ್, ವಿಶೇಷ ಆಯುಕ್ತ ಮುನೀಶ್ ಮೌದಿಲ್, ಡಿಸಿಎಂ ಕಾರ್ಯದರ್ಶಿ ರಾಜೇಂದ್ರ ಚೋಳನ್ ಮತ್ತಿತರರು ಉಪಸ್ಥಿತರಿದ್ದರು. ಸದಾಶಿವನಗರದ ನಿವಾಸದ ಬಳಿ ಮಾಧ್ಯಮಗಳ ಪ್ರಶ್ನೆಗಳಿಗೆ ಉತ್ತರಿಸಿದರು.
ಸೊ ಇಷ್ಟಿದೆ. ಮಿಕ್ಕಿದ ಕೆಲವು ವಿಚಾರಗಳಿದೆ. ಆಮೇಲೆ ನಾನು ಮುಂದಕ್ಕೆ ಈ ವಿಚಾರ, ಯಾಕೆಂದ್ರೆ ಇವತ್ತು ಮೇಜರ್ ಡಿಸಿಷನ್ಸು ಆನ್ ಹೊಸ 5 ಕಾರ್ಪೊರೇಷನ್ ನೋಟಿಫಿಕೇಶನ್, ವಾರ್ಡ್ ನೋಟಿಫಿಕೇಶನ್ ಮತ್ತು ಖಾತಾದು, ಈ ಖಾತಾ ಡ್ರೈವ್ ಮತ್ತು ಬಿ ಖಾತಾ, ಇದು ಬಹಳ ಪ್ರಮುಖವಾದ ವಿಚಾರ ತಿಳಿಸಿದ್ದೇನೆ. ಇದಲ್ಲದೆ ಒಂದು ಕೆಲವು ವೆಲ್ಫೇರ್ ಸ್ಕೀಮ್ಸ್ ಇದೆ. ಒಂದು 10ರಿಂದ 15 ಸಾವಿರ ಜನಕ್ಕೆ ಕೆಲವು ಕಾರ್ಯಕ್ರಮನ ಹಂಚುವಂಥದ್ದು, ತಳ್ಳೋ ಗಾಡಿಗಳು ಕೊಡುವಂಥದ್ದು. 3,027,000 ಜನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. 3,000 ಜನ ಮಾತ್ರ, 3,700 ಜನ ಮಾತ್ರ ತಳ್ಳೋ ಅಂಗಡಿ ಗಾಡಿಗಳಿಗೆ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಅಂಥವ್ರಿಗೆಲ್ಲ ಒಂದು ದಿನಾಂಕವನ್ನು ನಿಗದಿ ಮಾಡಿ ಅವ್ರಿಗೆ ಗಾಡಿಗಳನ್ನ ಕೊಡಬೇಕು ಅಂತೇಳಿ ನಾವು ತೀರ್ಮಾನವನ್ನ ಮಾಡಿದ್ದೇವೆ. ಅದ್ರ ಬಗ್ಗೆ ಕೂಡ ಇನ್ನು ಹೆಚ್ಚಿಗೆ ಪ್ರಚಾರ ಮಾಡ್ತೇವೆ. ಯಾರು ರೋಡಲ್ಲಿ ಟ್ರಾಫಿಕ್ಗೆ ತೊಂದರೆ ಆಗ್ತದೆ, ಜನ ವಾಕರ್ಸ್ಗೆ ತೊಂದರೆ ಆಗ್ತದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತೇಳಿ ಈ ಮಧ್ಯದಲ್ಲಿ ಕೆಲವರಿಗೆ ಗಾಡಿನ, ಕೆಲವು ತಳ್ಳೋ ಗಾಡಿ ತಗೊಂಡು ಹೋಗಿ ವಾಪಸ್ ಅವ್ರ ಮನೇಲಿ ಮುಂದೆ ನಿಲ್ಸ್ಕೊಳ್ಳೋದು ಏನೋ ಮಾಡ್ಕೊಳ್ಳಿ, ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗೋದನ್ನ ನಿಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಕೆಲವು ವೆಲ್ಫೇರ್ ಸ್ಕೀಮ್ಸ್ ನ ನಾವು ತಂದಿದ್ದೇವೆ. ಬೇರೆ ವಿಚಾರ ಇನ್ನೊಂದಿನ ಮಾತಾಡ್ತೀನಿ.
ಸರ್, ರಾಹುಲ್ ಗಾಂಧಿ ರಾಜ್ಯಕ್ಕೆ ಬರ್ತಾ ಇದ್ದಾರೆ.
ಯಾರು ಹೇಳಿದ್ ನಿಮಗೆ?
ಪಾದಯಾತ್ರೆಯನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ.
ನೋಡ, ಚರ್ಚೆ ಇದೆ. ಇನ್ನು ನಾನು ಹೇಳುದು 4ನೇ ತಾರೀಕು ಬರಬೇಕು ಅನ್ನೋದು ಒಂದು ಮಾಹಿತಿ ಇದೆ. ನಾನು ಆಫೀಸರ್ಸ್ ಹತ್ರ ಎಲ್ಲ ಮಾತಾಡಿದ್ದೀನಿ. ಇನ್ನ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿಲ್ಲ ನಾನು. ಈಗ ಹೋಗಿ ಸಿಎಂ ಹತ್ರ ಮಾತಾಡ್ತೀನಿ. ಮಾತಾಡಾದ್ಮೇಲೆ ನಿಮ್ಗೆ ತಿಳಿಸ್ತೀನಿ.
ಸರ್, ದರ್ಶನ್ ಮತ್ತೆ ರಮ್ಯಾ ಕೇಸಲ್ಲಿ ದೂರು ಮತ್ತೆ ಪ್ರತಿ ದೂರು ದಾಖಲಾಗಿದೆ ಸರ್. ಮಹಿಳೆಯರಿಗೆ ಕೆಟ್ಟದಾಗಿ ಕಮೆಂಟ್ ಮಾಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಅವಾಚ್ಯ ಶಬ್ದ ಪ್ರಯೋಗ ಮಾಡೋದು, ಇವೆಲ್ಲ ಆಗ್ತಾ ಇದೆ. ನಿಮ್ಮ ಅಭಿಪ್ರಾಯ? ಶಿವರಾಜ್ ಕುಮಾರ್ ಸಹ ರಮ್ಯಾ ಪರವಾಗಿ ಮಾತಾಡಿದ್ದಾರೆ.
ಮಹಿಳಾ ಕಾಂಗ್ರೆಸ್ ಅವರು ಕೂಡ ಬೆಂಬಲ ಕೊಟ್ಟಿದ್ದಾರೆ ಸರ್. ಅವರು ರಮ್ಯಾ ಬೆಂಬಲಕ್ಕೆ ನಿಂತಿದ್ದಾರೆ ಸರ್.
ಪಾರ್ಟಿಯವರು ಯಾರು ಬೆಂಬಲ ಕೊಡ್ತಾರೆ, ನಾವೆಲ್ಲರಿಗೂ ಬೆಂಬಲ ಕೊಡ್ತಾ ಇರ್ತೀವಿ. ನಮ್ಮ ಹೋಮ್ ಮಿನಿಸ್ಟರ್ ಕೇಳಿ, ಹೋಮ್ ಮಿನಿಸ್ಟರ್ ನಿಮ್ಗೆಲ್ಲ 1-11 ಒಳಗಡೆ ಈ ಡಿಲಿಮಿಟೇಷನ್ ಕಮಿಷನ್ ಅವರು ಅದನ್ನ ತೀರ್ಮಾನ ಮಾಡ್ತಾರೆ, ನೋಟಿಫಿಕೇಶನ್ ಕರೀತಾರೆ, ಅದು ಕೂಡ ಏನೇನು ಬೇಕೋ ಅದಕ್ಕೆ ವ್ಯವಸ್ಥೆನ ಮಾಡ್ತಾರೆ. ಸಾರ್ವಜನಿಕ ಗಮನಕ್ಕೆ ಇದನ್ನ ನಾನು ತರಬೇಕು, ಎಲ್ಲರೂ ಕೂಡ ಬೇರೆಯವರೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೇನೆ. ನೆಕ್ಸ್ಟ್, ಈಗ 24 ಲಕ್ಷ ಆಸ್ತಿಗಳದ್ದು ದಾಖಲೆ ಇದೆ. ಬಿ ಖಾತಾ, ಎ ಖಾತಾ, ಬಿ ಖಾತಾ ಅಲ್ಲದೆ ಎ ಖಾತಾ ಇರೋದು 6.5 ಲಕ್ಷ ಜನ ಈ ಖಾತಾನ ಈಗಾಗಲೇ ಮುಂದಕ್ಕೆ ಬಂದಿದ್ದಾರೆ, ತೆಗೆದುಕೊಂಡಿದ್ದಾರೆ. 6.5 lakhs ಅಂದ್ರೆ
A
AB ಸೇರಿ 24 ಇದೆ. ಈಗ 6.5 ಲಕ್ಷ ಈಗ ಫೈನಲ್ ಆಗಿ ತೆಗೆದುಕೊಂಡು ಕೆಲವರೆಲ್ಲ ತೆಗೆದುಕೊಂಡಿದ್ದಾರೆ, ಅರ್ಜಿ ಹಾಕಿ ಡಾಕ್ಯುಮೆಂಟ್ಸ್ ಹಾಕಿ ಪಡ್ಕೊಂಡಿದ್ದಾರೆ, ಅವ್ರದ್ದು ಫೋಟೋ, ಮನೆ ಫೋಟೋ ಎಲ್ಲ ಹಾಕಿ ತೆಗೆದುಕೊಂಡಿದ್ದಾರೆ. ಇದನ್ನ ಜಾಸ್ತಿ ಅವರ ಗ್ಯಾರಂಟಿ, ಅವರ ಆಸ್ತಿಗಳ ಗ್ಯಾರಂಟಿ ಮಾಡಬೇಕು ಅಂತ ಆನ್ಲೈನ್ ಅಲ್ಲಿ ಸಿಗ್ಬೇಕು ಎಲ್ಲರ ದಾಖಲೆಗಳು. ಸೊ ಮುಂದಕ್ಕೆ ಅವ್ರಿಗೆ ಯಾರಿಗೂ ಕೂಡ ನಂದು ಹೆಚ್ಚು ಕಮ್ಮಿ ಆಗಿದೆ ಅನ್ನೋದು ಭಾವನೆ ಬರಬಾರ್ದು. ಆ ದೃಷ್ಟಿಯಿಂದ 22ನೇ ತಾರೀಕು ಅಕ್ಟೋಬರ್ ಇಂದ 1 ನವೆಂಬರ್ ವರೆಗೂ ಒಂದು ಮ್ಯಾಸಿವ್ ಡ್ರೈವ್ ಅನ್ನ ನಾವು ತೆಗೆದುಕೊಳ್ತೇವೆ, ಒಂದು ಅವಕಾಶನ, ಒಂದು ಚಾನ್ಸ್ ಕೊಡ್ತೇವೆ. ಯಾಕೆಂದ್ರೆ ಸಾರ್ವಜನಿಕರಿಗೆ ಇದನ್ನು ನಾನು ಈಗಾಗಲೇ ನಮ್ಮ ಟೀಚರ್ಸ್ ಯಾರು ಮುಂದಕ್ಕೆ ಬಂದ್ರೆ, ಇಲ್ಲ ಅಂತಂದ್ರೆ ಬಿಲ್ ಕಲೆಕ್ಟರ್ಸ್ ಮುಂದಕ್ಕೆ ಬಂದ್ರೆ, ನಮ್ಮ ಬೆಸ್ಕಾಂ ಬಿಲ್ ಕಲೆಕ್ಟರ್ಸ್ ಅವ್ರನ್ನ ಹತ್ರ ಮಾತಾಡಕ್ ಹೇಳಿದೀನಿ. ಆಮೇಲೆ ನಮ್ಮ ಕಾರ್ಪೊರೇಷನ್ ನೌಕರರು ಅವ್ರ ಹತ್ರ ಎಲ್ಲ ನಾನು ಮಾತಾಡಕ್ ಹೇಳಿದೀನಿ. ಅವ್ರಿಗೂ ಕೂಡ ಈ ಯಾಕೆಂದ್ರೆ ಈಗ ಮುಂದಕ್ಕೆ ಸೆನ್ಸಸ್ ಇವೆಲ್ಲ ಇಶ್ಯೂಸ್ ಇದೆ, ಅವರೆಲ್ಲ ಕೆಲವರು ಕೆಲಸ ಮಾಡ್ಬೇಕಾಗ್ತದೆ. ಈ ಮಧ್ಯದಲ್ಲಿ ಬೇರೆಯವ್ರಿಗೂ ಕೂಡ ನಾವು ಇದಕ್ಕೆ ಈ ಜವಾಬ್ದಾರಿ ಕೆಲಸಕ್ಕೆ ಹಚ್ಚಿ ಮನೆ ಮನೆಗೆ ಹೋಗಿ ಅವ್ರಿಗೆ ತಿಳುವಳಿಕೆ ಕೊಡೋದು, ಮತ್ತು ಸಾರ್ವಜನಿಕರು ಯಾರು ಬೇಕಾದ್ರು ಪೊಲಿಟಿಕಲ್ ಪಾರ್ಟಿ ಕಾರ್ಯಕರ್ತರು ಹೋಗ್ಬೋದು, ಬಟ್ ಜವಾಬ್ದಾರಿ ಅವ್ರಿಗಿಲ್ಲ, ಅವ್ರೇನಿದ್ರು ಪ್ರಚಾರ ಮಾಡ್ಬೋದು ಅಷ್ಟೇ. ಮಿಕ್ಕಿದ್ದು ಇದಕ್ಕೆ ನಾವು authorised BESCOM employees, bill collectors ಮತ್ತು ನಮ್ಮ ಅಧಿಕಾರಿಗಳು, ನಮ್ಮ ಸಿಬ್ಬಂದಿಯವರು, ಟೀಚರ್ಸ್ ಇದ್ರೆ ಈ ಡ್ರೈವ್ಗೆ ಎನ್ಕರೇಜ್ ಮಾಡ್ಕೊಳ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಇದಲ್ಲದೆ ಬಿ ಖಾತಾ ವಿಚಾರದಲ್ಲಿ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗಿದೆ. 15ನೇ ತಾರೀಕು ಆಗಸ್ಟ್ಗೆ ಅಷ್ಟೊತ್ತಿಗೆ ಯಾರ್ಯಾರಿಗೆ ಎಲಿಜಿಬಿಲಿಟಿ ಇದೆ, ಯಾವ ರೀತಿ ಅವ್ರ ಅರ್ಜಿ ಹಾಕೊಡ್ಬೇಕು, ಆ ಮಾಹಿತಿಯನ್ನ SOP launch ಮಾಡ್ತಾ ಇದೀವಿ 15ನೇ ತಾರೀಕಿನಿಂದ. ಎ ಖಾತಾ, ಬಿ ಖಾತಾಯಿಂದ ಎ ಖಾತಾಗೆ ಯಾವ ರೀತಿ ಅರ್ಜಿ ಹಾಕ್ಬೇಕು, ಏನ್ ಮಾಡ್ಬೋದು, ಯಾರಿಗೆ ಅರ್ಹತೆ ಇರ್ತದೆ, ಅದನ್ನೆಲ್ಲ ಅವರ ಆಸ್ತಿಗಳನ್ನ ರೆವಿನ್ಯೂ ದಾಖಲೆಗಿರ್ಬೋದು, ಮತ್ತೊಂದಿರ್ಬೋದು, ಅವ್ರು ತೆಗೆದುಕೊಂಡು ವಾಸ ಇರೋರ್ಗೆ ಅದಕ್ಕೆ ಪರಿಶೀಲನೆ ಮಾಡಲಿಕ್ಕೆ ಅವ್ರಿಗೊಂದು ಅವಕಾಶವನ್ನ ಆನ್ಲೈನ್ ಅಲ್ಲಿ ಹಾಕೊಳ್ಳಿಕ್ಕೆ ಒಂದು ಅವಕಾಶನ ನಾವು ಮಾಡಿಕೊಡ್ತೀವಿ. ಸೊ ಅದು ಆಮೇಲೆ ಈ ಮಧ್ಯದಲ್ಲಿ ಶಿವಾನಂದ ಫ್ಲೈಓವರ್ ಕೆಳಗಡೆ ಹೆಬ್ಬಾಡಲ್ಲಿ ಮತ್ತು ನಮ್ಮ ಹೆಬ್ಬಾಳದೊಂದು ಹೊಸ ಫ್ಲೈಓವರ್ ಈಗ ನಾವು ರೆಡಿ ಆಗಿದೆ. ಆಮೇಲೆ ಜಂಕ್ಷನ್ ಇಂಪ್ರೂವ್ಮೆಂಟು, ಆಮೇಲೆ ನಮ್ಮ ಬಸವನಗುಡಿಲಿ ಅಲ್ಲಿ ಕೂಡ ಗಾಂಧಿ ಬಜಾರಲ್ಲಿ ಅದು ಕೂಡ ಆಗಿದೆ. ಅದನ್ನು 15ನೇ ತಾರೀಕು ಆಗಸ್ಟ್ ಒಳಗಡೆ ಈ ಮೂರು ಕೂಡ ನಾವು ಇದನ್ನ ಉದ್ಘಾಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. 6ನೇ ತಾರೀಕು ಬಹುತೇಕ ಚೀಫ್ ಮಿನಿಸ್ಟರ್ ಟೈಮ್ ಸಿಕ್ತು ಅಂತಂದ್ರೆ 6ನೇ ತಾರೀಕು ನಾವು ಏನು ಹೆಬ್ಬಾಳ್ ಫ್ಲೈಓವರ್ KR Puram ಕಡೆಯಿಂದ ಬರೋದಿದೆಯಲ್ಲ ಅಷ್ಟರೊಳಗಡೆ ಅದನ್ನ ಮುಗಿಸಿ ನಾವು ಅದನ್ನ ಇನಾಗ್ರೇಟ್ ಮಾಡಿ ಸಾರ್ವಜನಿಕರಿಗೆ ಬಿಡಬೇಕು ಅನ್ನೋದು ಒಂದು ನಾವು ತೀರ್ಮಾನವನ್ನ ಮಾಡಿದ್ದೇವೆ. ಹೆಬ್ಬಾಳ್ ಇನ್ನೊಂದು ಒಂದು ಆ ಕಡೆಯಿಂದ ಹೊಸದಾಗಿ ಮಾಡ್ತಾ ಇದೀವಲ್ಲ, ಇದು ಬೇಡ, ಅದು ಬೇಡ. ಕರ್ಸಿ ಪರಿಶೀಲನಾ ಸಭೆಯನ್ನ ಮಾಡಿದ್ದೇನೆ. ಅನೇಕ ಸಮಸ್ಯೆಗಳನ್ನ ಗಮನದಲ್ಲಿಟ್ಕೊಂಡು ನಾವೆಲ್ಲ ಚರ್ಚೆ ಮಾಡಿದ್ದೇವೆ. ಇಡೀ ಬೆಂಗಳೂರು ನಗರಕ್ಕೆ ನಾವು ಸಾರ್ವಜನಿಕರಿಗೆ ಒಂದು ಆಹ್ವಾನ ಕೊಟ್ಟಿದ್ದೆ, ಕ್ಲೀನ್ ಬ್ಯಾಂಗ್ಳೂರ್ ಅಂತೇಳಿ. ನಿಮ್ಗೆ ಯಾರು ಕಸ ಎಲ್ಲಾರು ಕಂಡ್ರೆ ನಿಮ್ಮ ಲೊಕೇಶನ್ ಸಮೇತ ನಮ್ಮ ಕಾರ್ಪೊರೇಷನ್ಗೆ ಮೇಲ್ ಮುಖಾಂತರ, ವಾಟ್ಸಪ್ ಮುಖಾಂತರ, ಟೋಲ್ ಇದ್ರ ಮುಖಾಂತರ ಎಲ್ಲ ತಾವೆಲ್ಲ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿದ್ದೆ.
ಸುಮಾರು 10,354 ಕಂಪ್ಲೇಂಟ್ ಬಂತು. 9,700 ಕಂಪ್ಲೇಂಟು ಈಗಾಗಲೇ ಆ ಜಾಗದಲ್ಲೆಲ್ಲ ಕಸಗಳನ್ನ ತೆಗೆದಿದ್ದೇವೆ. ಇನ್ನ 654 ಜಾಗಗಳಲ್ಲಿ ಉಳ್ಕೊಂಡಿದ್ದೇವೆ. ಆದ್ರೂ ಇನ್ನ ನನಗೆ ಸಮಾಧಾನ ಆಗಿಲ್ಲ. ಇನ್ನ ಸಾರ್ವಜನಿಕರು ಇನ್ನ ಹೆಚ್ಚಿಗೆ ಬರಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ನಮ್ಮ ಅಧಿಕಾರಿಗಳು ಅವ್ರಿಗೆ ಕೆಲವು ಸಂದರ್ಭದಲ್ಲಿ ಸ್ಥಳೀಯ ಲೋಕಲ್ ಅಧಿಕಾರಿಗಳಿಂದ ಅವರು ಕುರುಡು ಕಾಣ್ತಾ ಇದೆ, ಅವ್ರಿಗೆ ಕಣ್ಣಲ್ಲಿ ಕಾಣ್ತಾ ಇಲ್ಲ. ಸೊ ಅದಕ್ಕೆ ಇನ್ನ ಹೊಸಾಗೆ ಕ್ಯಾಮ್ರಾಗಳನ್ನ ಕೆಲವು ಜಾಗದಲ್ಲಿ ಇನ್ಸ್ಟಾಲ್ ಮಾಡಿ ವೆಹಿಕಲ್ಗಳಿಗೆಲ್ಲ ಅತಿ ಹೆಚ್ಚು ಫೈನ್ ಹಾಕ್ಬೇಕು ಅಂತೇಳಿ ಅವ್ರಿಗೆ ಮಾರ್ಗದರ್ಶನವನ್ನ ಕೊಟ್ಟಿದ್ದೇನೆ. ಇದು ನಮ್ಮ ಕ್ಲೀನ್ ಬ್ಯಾಂಗ್ಳೂರ್ಗೆ ಸಂಬಂಧಪಟ್ಟಂತ ವಿಚಾರ. ಈಗ ಮುಖ್ಯವಾಗಿ ಈಗ ಹೊಸ GBA act ಅದನ್ನ ಇಂಪ್ಲಿಮೆಂಟೇಷನ್ ಮಾಡುವಂಥದ್ದು ಈಗ ಕೋರ್ಟಲ್ಲೂ ಕೂಡ ಬಂದಿತ್ತು. ನಾವೆಲ್ಲ ರೆಡಿ ಮಾಡಿದ್ದೇವೆ. 5 ನಗರಗಳಾಗಿ ಮಾಡಬೇಕು ಅಂತೇಳಿ. ಈಗ 2ನೇ ತಾರೀಕು 2/9/2020. ಸೊ ಫೈನಲ್ ನೋಟಿಫಿಕೇಶನ್ಗೆ 25, 2/9/2025ಕ್ಕೆ ಫೈನಲ್ ನೋಟಿಫಿಕೇಶನ್ ಆಗ್ತದೆ. ಅಷ್ಟರೊಳಗಡೆ ಯಾರು public ಇದನ್ನ ಕೊಡ್ತಾರೆ, ಅಬ್ಜೆಕ್ಷನ್ಸ್ ಹಾಕ್ತಾರೆ, ಅದನ್ನೆಲ್ಲ ಸ್ವೀಕಾರ ಮಾಡಿ ಏನಾದ್ರು ಸರಿ ಮಾಡೋದಿದ್ರು ಕೂಡ ನಾವು ಸರಿ ಮಾಡ್ಲಿಕ್ಕೆ ಓಪನ್ ಇದ್ದೇವೆ. ನಮ್ದೇನು ಯಾಕೆಂದ್ರೆ public ಗೆ ಯಾರೇ ಆಗ್ಲಿ, ವಿರೋಧ ಪಾರ್ಟಿಯವ್ರು ಇರ್ಬೋದು, ನಮ್ಮ ಪಾರ್ಟಿಯವ್ರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಯಾರೇ ಆಗ್ಲಿ, ಸೊ ಅವ್ರಿಗೆ ಗ್ರೀವೆನ್ಸಸ್ ಏನಾದ್ರು ಇತ್ತು ಅಂತಂದ್ರೆ ಅವ್ರಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ 18ನೇ ತಾರೀಕುವರೆಗೂ. ಆಮೇಲೆ 18ನೇ ತಾರೀಕುವರೆಗೂ ಅವರು ಹಾಕ್ಬೋದು.
ಆಗಸ್ಟ್ 18.
ಆಗಸ್ಟ್ 18ನೇ ತಾರೀಕುವರೆಗೂ ಅವರು ಅಬ್ಜೆಕ್ಷನ್ಸ್ ನ ಹಾಕ್ಬೋದು. ನಾನು ಎಲ್ಲರಿಗೂ ಅಪೀಲ್ ಮಾಡ್ತಾ ಇದ್ದೇನೆ, ನಾವೇನ್ ನೋಟಿಫಿಕೇಶನ್ ಮಾಡಿದ್ದೇವೆ ಆ ನೋಟಿಫಿಕೇಶನ್ಗೆ ತಮ್ಗೇನಾದ್ರು ಅಬ್ಜೆಕ್ಷನ್ಸ್ ಇತ್ತು ಅಂದ್ರೆ ತಾವು ದಯವಿಟ್ಟು ಹಾಕ್ಬೇಕು ಅಂತ. ನೋಡಿ, ಮೀಡಿಯಾ ಅವರು ನೀವೇ ಮಾತಾಡಂಗಿದ್ರೆ ದಯವಿಟ್ಟು. ಸೊ 2/9/2025ಕ್ಕೆ ಪ್ರೋಸೆಸ್ ಆಗ್ತದೆ. ನಾವು ಸ್ಕ್ರೂಟಿನಿ ಮಾಡ್ತೀವಿ, ಏನೇನು ಇನ್ಪುಟ್ಸ್ ಇದ್ದೀವಿ ರಿಸೀವ್ ಮಾಡ್ಕೊಳ್ತೀವಿ. ಸೊ ಫೈನಲ್ ನೋಟಿಫಿಕೇಶನ್ 2/9ಗೆ 25ಕ್ಕೆ ನಾವು ಮಾಡ್ತೀವಿ. ಇದಲ್ಲದೆ final notification of ward delimitation ಅದನ್ನ 11/11/2025ಕ್ಕೆ 1-11-2025ಕ್ಕೆ final notification of ward delimitation publish ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಸೊ ಪ್ರೋಸೆಸ್ನ 3/9/25ರಿಂದ 1ನೇ ತಾರೀಕುವರೆಗೂ ಒಂದು ಹೊಸ ಡಿಲಿಮಿಟೇಷನ್ ಕಮಿಷನ್ ಅದನ್ನ ರಚನೆ ಮಾಡ್ತಾ ಇದ್ದೀವಿ. ಅವರು ಆ ಕೆಲಸವನ್ನ ಮಾಡ್ತಾರೆ. Delimitation process by delimitation commission. So ಅದನ್ನ ಡ್ರಾಫ್ಟ್ ವಾರ್ಡು, ಬೌಂಡ್ರೀಸು, ಅಬ್ಜೆಕ್ಷನ್ಸು ಇವೆಲ್ಲ ಕೂಡ ಫೈನಲ್ ನೋಟಿಫಿಕೇಶನ್, ಏನಾದ್ರು ಅಬ್ಜೆಕ್ಷನ್ಸ್ ಇದ್ರು ಕೂಡ ಅದನ್ನೆಲ್ಲ ಕೂಡ ರಿಸೀವ್ ಮಾಡಿಕೊಂಡು ನಾವು ಒಟ್ಟಾರೆ 1-11-2025ರಷ್ಟಕ್ಕೆ ನಾವು ಮಾಡ್ತೀವಿ. ಆಮೇಲೆ ರಿಸರ್ವೇಶನ್ ಪ್ರೋಸೆಸ್ಸು ಕಂಪ್ಲೀಟ್ ಆಗ್ತದೆ. ಇದನ್ನ ಕೋರ್ಟ್ಗೆ ನಾವು ಸಬ್ಮಿಟ್ ಮಾಡ್ತಾ ಇದೀವಿ. ಎಲೆಕ್ಷನ್ನ ಇದಾದ ತಕ್ಷಣ ಎಲೆಕ್ಷನ್ ಯಾವತ್ತು ಬೇಕಾದ್ರೂ ಈ ಪ್ರೋಸೆಸ್ ಮುಗಿದ ತಕ್ಷಣ ಎಲೆಕ್ಷನ್ ಮಾಡಲಿಕ್ಕೆ ನಾವು ಸಿದ್ಧತೆಯನ್ನ ನಾವು ಮಾಡ್ಕೊಳ್ತಾ ಇದೀವಿ. ಇದನ್ನ ಸಾರ್ವಜನಿಕರಿಗೆ ಎಲ್ಲರೂ ಕೂಡ ನಾನು ಈ ವಿಚಾರವನ್ನ ತಿಳಿಸ್ತಾ ಇದ್ದೇನೆ. ಇದು ಫೈನಲ್ ವಿಚಾರ. ಸೊ ಟೈಮ್ ಬೌಂಡ್ ಪ್ರೋಗ್ರಾಮ್ ಅನ್ನ ನಾವು ಮಾಡಿ ಇದನ್ನ ಅಫಿಡವಿಟ್ ಕೂಡ ಕೋರ್ಟ್ಗೆ ನಾವು ಸಲ್ಲಿಸ್ತಾ ಇದ್ದೇವೆ. ಈ ವಿಚಾರನ ತಮಗೆ ನಾನು ತಿಳಿಸ್ತಾ ಇದ್ದೇನೆ.
ಡಿಲಿಮಿಟೇಷನ್ 11 November sir.
1-11-25ಕ್ಕೆ final notification ward delimitation ನಾವು ಪಬ್ಲಿಷ್ ಮಾಡ್ತೀವಿ. 8 3/9/25ರಿಂದ 1/11ರ ಒಳಗಡೆ ಈ ಡಿಲಿಮಿಟೇಷನ್ ಕಮಿಷನ್ ಅವರು Launched a program of Clean Bangalore.
ಈ ಕಡೆ ಬನ್ನಿ.
I am very happy to thank the citizens of Bangalore. About more than 10,354 citizens appealed and give us some points where it has to be cleaned. So almost 95% we have already cleaned all those places. Still, I am appealing to all of them, wherever they find that wherever this wastage has been put, we are ready to clean those places. So we are given an WhatsApp, toll, mail, including the addresses. So I am very happy they all have informed us, number one. Number two, by first of I could on 2nd October, 2nd November, we want to complete the final notification. On 18th August, there will be 30 days end of the public notification of the 5 corporations of the Greater Bangalore Authority.
So by delimitation process will start by 3rd November till 1st November. No, 3rd September to 1st November. And on 1st November, we are going to do the final notification of the ward on the delimitation process. So we are conducting the elections as soon as the process is over. We want Bangalore new 5 corporations elections to be conducted by this year end.
Is Rahul Gandhi is coming to the state, sir, Bengaluru?
Of course, I have a information. We are just working out. I have to speak to the Chief Minister because there is some, we have to do some march. Some court orders are there. I'll speak to my CM and then I'll come back to you.
Pradhan Mantri Narendra Modi said in the parliament today, we got global support in Sindoor operation, but not Congress. Not from the Congress.
I think my party leaders in the national level will react on that. ವ್ಯವಸಾಯ ಜಾಸ್ತಿ ಆಗಿದೆ, ಬೇಡಿಕೆ ಕೂಡ ಇದೆ. ಸೊ ಕೂಡಲೇ ಗೊಬ್ಬರ ಕೊಡಿಸಿದ್ರೆ ನಮ್ಮ ರೈತರಿಗೆ ಒಳ್ಳೇದಾಗ್ತದೆ. ನಾವು ಈಗಾಗಲೇ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ.
ಬಿಜೆಪಿ ಪ್ರತಿಭಟನೆ ಮಾಡಕ್ ಮುಂದಾಗಿದ್ದಾರೆ ಸರ್, ಗೊಬ್ಬರ ಸಿಕ್ಕಿಲ್ಲ.
ಬಿಜೆಪಿ ಏನ್ ಮಾಡ್ತಾರೆ? ಬಿಜೆಪಿ ಅವ್ರ ಮೇಲೆ ಪ್ರತಿಭಟನೆ ಮಾಡ್ಕೋಬೇಕು. ಅವರ ಅಗ್ರಿಕಲ್ಚರ್ ಮಿನಿಸ್ಟರ್ ಮೇಲೆ, ಅವರ ಫರ್ಟಿಲೈಸರ್ ಮಿನಿಸ್ಟರ್ ಮೇಲೆ ಅವರು ಪ್ರತಿಭಟನೆ ಮಾಡಬೇಕು. ನಮ್ಮ ಮೇಲೆ ಯಾಕೆ ಮಾಡ್ತಾರೆ? ಗೊಬ್ಬರ ನಮ್ಮತ್ತಿದ್ಯಾ? ಗೊಬ್ಬರ ಇಲಾಖೆ ನಮ್ಮತ್ತಿದ್ಯಾ? ಗೊಬ್ಬರ ಫ್ಯಾಕ್ಟರಿಗಳು ನಮ್ಮತ್ತಿದ್ಯಾ? ಏನಿಲ್ಲ. ಗೊಬ್ಬರ ಇರೋದೆಲ್ಲ ಅವ್ರ ಕೈಲಿ, ಅವ್ರು ಕೊಡೋದು, ನಾವು ಹಂಚೋದಷ್ಟೇ. ನಾವು ಹಂಚೋದ್ರಲ್ಲಿ ಏನಾದ್ರು ತಾರತಮ್ಯ ಮಾಡಿದ್ರೆ ಎಲ್ಲ ಲೆಕ್ಕ ಇದೆ. ಯಾವ ಸೊಸೈಟಿಗೆ ಎಷ್ಟೆಷ್ಟು ಗೊಬ್ಬರ ಬಂದಿದೆ, ಯಾವ ಡಿಸ್ಟಿಕ್ ಗೊಬ್ಬರ ಬಂದಿದೆ, ಎಲ್ಲ ದಾಖಲೆ ಇದೆ. ಎಲ್ಲ ಪರಿಶೀಲನೆ ಮಾಡಿ ಎಲ್ಲರಿಗೂ ನೋಡ್ತೀವಿ. ಪಾಪ ನಾವು ರೈತರಿಗೆ ಸಹಾಯ ಮಾಡ್ಬೇಕು ಅಂತ ಹಿಂದೆ ಗೊಬ್ಬರ ಕೊಡಕ್ಕಾಗದೆ ಸರ್ಕಾರ ಇದ್ದಾಗ ಗುಂಡಾಕ್ಸಿದ್ರು. ನಾವು ಯಾವ ಕಾರಣಕ್ಕೂ ಆ ಕೆಲಸಕ್ಕೆ ಹೋಗಿಲ್ಲ, ನಾವು ಹೋಗುದು ಇಲ್ಲ.
ಸರ್, ಇವತ್ತು ಸಿಎಂ ಜಿಲ್ಲಾವಾರು ಸಭೆಯನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಶಾಸಕರ ಸಭೆಗೆ ಇನ್ನೂ ಕೂಡ ಸಮಯ ನಿಗದಿ ಮಾಡಿಲ್ಲ, ಯಾಕೆ ಸರ್?
ಜೊತೆಗೆ ಈ ಸಭೆಗೆ ತಮ್ಗೆ ಆಹ್ವಾನ ಇಲ್ಲ ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ ಸರ್. ಇದೇ ಆತರ
ಏನ್ ಚರ್ಚೆ ಏನ್ ಅವಶ್ಯಕತೆ ಇಲ್ಲ. ಸಿಎಂಗೆ ಏನ್ ಅಧಿಕಾರ ಇದೆ, ಅಧಿಕಾರನ ಅವರು ಪ್ರಯೋಗ ಮಾಡಿಕೊಂಡು ಕೆಲ MLAಗಳಿಗೆ ಕೆಲವು ಸಮಸ್ಯೆಗಳನ್ನ ಕೇಳಲಿಕ್ಕೋಸ್ಕರ ನಮ್ಮ ಸುರ್ಜೇವಾಲಾ ಸಾಹೇಬರು ಅನೇಕ ವಿಚಾರಗಳನ್ನ ಅವ್ರ ಗಮನಕ್ಕೆ ತಂದಿದ್ದಾರೆ, ನನ್ನ ಎದುರುಗಡೆ ತಂದಿದ್ದಾರೆ, ಕರೆದು ಮಾತಾಡಿದ್ದಾರೆ, ತಪ್ಪೇನಿಲ್ಲ ಅದು.
ತಾವು ಕೆಪಿಸಿಸಿ ಅಧ್ಯಕ್ಷರು, ಡಿಸಿಎಂ ಆಗಿದ್ದಾರೆ, ತಮಗೆ ಆಹ್ವಾನ ಇಲ್ಲದ್ದು.
ಹಳೆ ಕತೆ ಆಯ್ತಲ್ಲ, ನಿಮ್ಗೆ ಕಷ್ಟ ಅಲ್ಲ, ನಮ್ ಕಷ್ಟ ಇದ್ದವರು ನಿಮ್ಗೆ ಕಷ್ಟ ಜಾಸ್ತಿ ಆಗಿದೆಯಲ್ಲ.
ಹಂಗೇನಿಲ್ಲ ಸರ್, ಎಲ್ಲಾ ಸಭೆಯಲ್ಲೂ ನೀವು ಸಿಎಂ ಡಿಸಿಎಂ ಒಟ್ಟಿಗೆ ಸಭೆಯಲ್ಲಿ ಇರ್ತಾ ಇದ್ರಿ. ಆ ಕಾರಣಕ್ಕಾಗಿ ಈ ಸಭೆಗೂ ತಾವು ಇರ್ಬೇಕಿತ್ತು ಅಂತ ಬಯಸೋದು ತಪ್ಪ ಅಂತ.
ನನಗೆ today honourable chief minister having a meeting with legislature.
My party general secretary consulted all the legislators. They have spoken individually and raised a lot of concern that has been given to the Chief Minister. The Chief Minister will discuss on those issues. As far as Bangalore is concerned, we have a separate agenda for it. We will discuss later. I also spoke to the Chief Minister on this issue because Bangalore needs a lot of financial support for all the MLAs. I also had a separate meeting with some of the legislators. Let the rural legislators be over and let rains also be stopped. We will take up the matter.
So the BJP is saying that you are being desperately left out by the Chief Minister.
Sir, ಇನ್ನೊಂದು sir, Mallikarjun Kharge ಅವರು ಒಂದು ವಿಚಾರ ಪ್ರಸ್ತಾಪ ಮಾಡಿದ್ದಾರೆ sir, CM.
The BJP is tweeting that.
BJP, let they first sort out their house. The house is in disorder, the party is in disorder, and you have seen the comments. Lot of things are going on within themselves. Let them sort out their problem. A long way to go. Today I am holding a meeting also because I have to file an affidavit report because we are conducting elections. The Greater Bangalore Authority has been done. Already we have discussed with even the opposition party members, they have given their consent. But publicly, politically, okay, fine. I don't want to comment on their meetings. Let they have whatever their meeting is. In the interest of Bangalore, in the interest of the entire the state, we have divided for the better administration, and even their voices have been heard in this issue. Some of them may not be satisfied. Even some of our legislators also may not be satisfied. We have to look on the geography, we have to look on the administration, we have to look on the financials, and apart from that, we are going to expand the Bangalore at later stage. That is what.
Sir, CM ಆಗ್ಲಿಲ್ಲ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಳಷ್ಟು ನೋವಾಗಿ ಮಾತಾಡಿದ್ದಾರೆ ಸರ್.
Sir, Mallikarjun Kharge ಅವರು 99ರ ಘಟನೆಯನ್ನ ಮೆಲುಕು ಹಾಕಿದ್ದಾರೆ ಸರ್.
Of course, ತಪ್ಪೇನಿದೆ? ಅವರ ನೋವು, ಅವರ ಭಾವನೆನ ಹೇಳ್ಕೊಳ್ಳೋದು ತಪ್ಪೇನಿದೆ? ಅವರು ಒಬ್ಬ ಸೀನಿಯರ್ ನಾಯಕರು, ನಮ್ಮ ಪಕ್ಷಕ್ಕೆ ದುಡಿತಾರೆ, ಅದ್ರಲ್ಲೇನ್ ತಪ್ಪೇನಿಲ್ಲ. ಅವ್ರು ಮಾತಾಡೋದ್ರಲ್ಲಿ ಯಾವ ತರದ ತಪ್ಪು ಇಲ್ಲ. ಅವ್ರ ಭಾವನೆ ಹೇಳ್ಕೊಂಡಿದ್ದಾರೆ, ತಪ್ಪೇನಿಲ್ಲ.
ಇನ್ನೂ ಅವಕಾಶ ಇದೆಯಾ ಸರ್?
ಅದರ ಬೆನ್ನಲ್ಲೇ ರಾಜ್ಯ ರಾಜಕಾರಣಕ್ಕೆ ವಾಪಸ್ ಆಗೋದ್ರ ಬಗ್ಗೆನೂ ಕೆಲವರೆಲ್ಲ ಚರ್ಚೆ ಮಾಡ್ತಾ ಇದ್ದಾರೆ ಸರ್ ಖರ್ಗೆ ಅವರು.
ಚರ್ಚೆ ಮಾಡ್ತಾ ಇರ್ಲಿ, ಚರ್ಚೆ ಮಾಡೋದ್ರ ತಪ್ಪೇನಿದೆ? ಚರ್ಚೆನೂ ಮಾತಾಡ್ಲಿ, ಏನ್ ಬೇಕು ಅವ್ರವ್ರ ಅಭಿಪ್ರಾಯ ತಿಳಿಸ್ತಾರೆ, ಬಟ್ public ಅಲ್ಲಿ ತಿಳಿಸಬಾರ್ದು.